ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಎಲ್ಲರಲ್ಲೂ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಈ ಅಂಡರ್ಟೇಕಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಾಗ್ದಾನ ಅಂತೀವಲ್ಲ, ಗೊತ್ತಾಯ್ತಾ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಕೋರ್ಟ್ಗಳಲ್ಲಿ ನೀವು ಅಂಡರ್ಟೇಕಿಂಗ್ ಕೊಡಿ, ಅಂಡರ್ಟೇಕಿಂಗ್ ಕೊಟ್ರಾ, ಅಂಡರ್ಟೇಕಿಂಗ್ ಕೊಡೋಕ್ಕೆ ರೆಡಿ ಇದ್ದೀರಾ ಅಂತ ಕೇಳೋದನ್ನು ನೀವು ಹೇಳಿರ್ಬೋದು. ಕೆಲವರಿಗೆ ಗಮನಕ್ಕೆ ಬಂದಿರುತ್ತೆ ಈ ಶಬ್ದ. ಇದನ್ನು ಭಾಳ ಉಪಯೋಗಿಸ್ತೀವಿ ಕೋರ್ಟಲ್ಲಿ, ಗೊತ್ತಾಯ್ತಾ. ಈಗ ನೀವು ಯಾವುದೋ ಒಂದು ಆರ್ಡ್ರ್ ತೊಗೊಳ್ತೀರಾ ಕೋರ್ಟಲ್ಲಿ, ಇಂಜಂಕ್ಷನ್ ಆರ್ಡ್ರ್ ಅಂತ ಇಟ್ಕೊಳ್ಳಿ, ಆಯಿತಾ. ಅದನ್ನು ಕೋರ್ಟು ನಿಮಗೆ ಕೊಡ್ತಕ್ಕಂಥ ಆರ್ಡ್ರು. ಆದರೆ ನೀವೇ ಕೋರ್ಟಿಗೆ ಕೆಲವು ವಾಗ್ದಾನಗಳನ್ನು ಕೊಟ್ಟು ಕೆಲವು ಕೋರ್ಟು ಸಮಾಧಾನ ಆಗೋ ಥರ ಮಾಡ್ಬೋದು, ಮತ್ತು ಕೋರ್ಟಿಗೆ ನಿಮ್ಮ ವರ್ತನೆ ಬಗ್ಗೆ ನಂಬಿಕೆ ಬರೋ ಥರ ಮಾಡೋದಕ್ಕೆ, ಅಥವಾ ನಾನೇನೋ ಒಂದು ಕೆಲಸ ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಅಂಡರ್ಟೇಕಿಂಗ್ ಕೊಡ್ಬೋದು ವಾಗ್ದಾನ, ನಾನು ಅದನ್ನು ಮಾಡಲ್ಲ ಅಂತ, ಅಥವಾ ಅದನ್ನು ಮಾಡ್ತೀನಿ ಅಂತ ಹೇಳೋದಕ್ಕೂ ವಾಗ್ದಾನ ಕೊಡ್ಬೋದು ಅಂಡರ್ಟೇಕಿಂಗ್. ಆಗ ಕೋರ್ಟು ನಿಮ್ಮ ಮಾತನ್ನು ಒಪ್ಪಿಕೊಂಡು ನಿಮ್ಮ ಸಹಿ ತೊಗೊಂಡು ಆಯಿತು ಮಾಡಿ ಅಥವಾ ಮಾಡಬೇಡಿ ಅಂತ ಹೇಳುತ್ತೆ ಸಂದರ್ಭಕ್ಕೆ ತಕ್ಕಂತೆ. ಒಂದು ವೇಳೆ ನೀವು ಮಾಡ್ತೀನಿ ಅನ್ನೋದನ್ನು ಮಾಡ್ದೋ ಹೋದರೆ, ಮಾಡಲ್ಲ ಅನ್ನೋದನ್ನು ಮಾಡಿದರೆ ಅದು ಮತ್ತೆ ಕಂಟೆಂಪ್ಟೇ ಆಗುತ್ತೆ, ಅದು ನ್ಯಾಯಾಲಯ ನಿಂದನೆ ಆಗುತ್ತೆ, ಕೋರ್ಟ್ ಆ್ಯಕ್ಷನ್ ತೊಗೋಬೋದು ನಿಮ್ಮ ಮೇಲೆ. ಜ್ಞಾಪಕ ಇರಲಿ ನಿಮಗೆ ಯಾವ್ಯಾವ ಸಂದರ್ಭ ಅಂತ ನಿಮ್ಗೆ ಹೇಳ್ತೀನಿ. ಈಗ ಯಾರೋ ಒಬ್ಬರು ಇಂಜೆಕ್ಷನ್ ಹಾಕಿದ್ದಾರೆ ನಿಮ್ಮ ಮೇಲೆ, ನಮ್ಮ ಇದು ಏನು ದಾವಾ, ನಮ್ಮ ಆಸ್ತಿನ ಒತ್ತುವರಿ ಮಾಡಿ ಮನೆ ಕಟ್ತಾ ಇದ್ದಾರೆ ಅಂತ, ಗೊತ್ತಾಯ್ತಾ. ಆಗ ನೀವು ಒಂದು ಅಬ್ಜೆಕ್ಷನ್ ಹಾಕ್ತೀರಿ, ಇಲ್ಲ ನನ್ನ ಜಾಗದಲ್ಲೇ ಕಟ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರುತ್ತೆ ಚೆನ್ನಾಗಿ ನನ್ನ ಜಾಗದಲ್ಲೇ ಕಟ್ತಾ ಇರೋದು, ಅವ್ರು ಸುಮ್ಮನೆ ದಾವಾ ಹಾಕಿದ್ದಾರೆ ಯಾರೋ ಒಬ್ಬರು, ಗೊತ್ತಾಯ್ತಾ. ಆದ್ದರಿಂದ ನಂಗೆ ತೊಂದರೆ ಆಗ ಆಗದೆ ಇರೋ ಥರ ಏನು ಮಾಡ್ಬೋದು ಅಂತ ಇಂಜಂಕ್ಷನ್ ತೊಗೋಬೇಕು ನೀವು. ಇಂಜಂಕ್ಷನ್ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಅವ್ರ ಅಬ್ಜೆಕ್ಷನ್ನು ಆರ್ಗ್ಯುಮೆಂಟು ತಡ ಆಗ್ಬೋದು. ಆಗ ನೀವು ಒಂದು ಕೆಲಸ ಮಾಡ್ಬೋದು, ಸ್ವಾಮಿ ನಾನು ಒಂದು ಕೆಲಸ ಮಾಡ್ತೀನಿ, ಅಂಡರ್ಟೇಕಿಂಗ್ ಕೊಡ್ತೀನಿ ಕೋರ್ಟಿಗೆ, ಏನಂತ, ಈಗ ನಾನು ನನಗೆ ಕಟ್ಟಕ್ಕೆ ಬಿಟ್ಬಿಡಿ, ಒಂದು ವೇಳೆ ನಾಳೆ ಅವ್ರ ಪರ ಜಡ್ಜ್ಮೆಂಟ್ ಆದರೆ, ಅವ್ರ ಜಾಗದಲ್ಲಿ ನಾನು ಕಟ್ಟಿದ್ದೀನಿ ಅಂತ ಆದರೆ ಅದೇನು ಕಟ್ಟಿದ್ದೀನಿ ಪೋರ್ಷನ್ನು ಕಾಂಪೌಂಡು ಎಲ್ಲ ಹೊಡೆದಾಕ್ತೀನಿ ಸ್ವಾಮಿ ಅಂತ ಒಂದು ಅಂಡರ್ಟೇಕಿಂಗ್ ಕೊಟ್ಟರೆ ಕೋರ್ಟ್ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ನೀವು ಅದನ್ನು ಅಂಡರ್ಟೇಕನ್ನು ಬಾಯಿ ಮಾತಲ್ಲಿ ಹೇಳಿದರೆ ಆರ್ಡರ್ ಶೀಟಲ್ಲಿ ಸೈನ್ ಮಾಡಿಸ್ಕೊಳ್ತಾರೆ, ಗೊತ್ತಾಯ್ತಾ. ನಾ ಇಲ್ಲ ಅಫಿಡವಿಟ್ ರೂಪದಲ್ಲಾರು ಹಾಕ್ಬೋದು ನೀವು. ನಾನು ಇಂಥ ಕೇಸಲ್ಲಿ ವಾದ ವಾದಿನೋ ಪ್ರತಿವಾದಿನೋ ಈ ಥರ ವಾಗ್ದಾನ ಮಾಡಿದ್ದೀನಿ, ಅದನ್ನು ನಡ್ಸ್ಕೊಡ್ತೀನಿ ಅಂತ ಕೋರ್ಟ್ ಕೇಳುತ್ತೆ. ಆ ಥರ ಬೇಕಾದ್ರೆ ಮಾಡ್ಬೋದು. ಈಗ ಮ್ಯಾಟ್ರಿಮೋನಿಯಲ್ ಕೇಸಪ್ಪ, ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ, ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ, ಅವಾಗೊಂದು ಅಂಡರ್ಟೇಕಿಂಗ್ ಕೊಡಿ ಅಂತ ಕೇಳ್ಬೋದು. ನಾನು ಕರ್ಕೊಂಡು ಹೋಗ್ತಾಯಿದ್ದೀನಿ, ಚೆನ್ನಾಗಿ ನೋಡ್ಕೊಳ್ತೀನಿ ಮಕ್ಕಳನ್ನ ಹೆಂಡ್ತಿನ ಅಂಥೇಳಿ ಕೋರ್ಟ್ ನಂಬುತ್ತೆ. ನಿಮ್ಮ ನಿಮ್ಮ ಸಹಿ ತೊಗೊಂಡು ಆರ್ಡರ್ ಶೀಟಿಗೆ ಅಥವಾ ಒಂದು ಅಫಿಡವಿಟ್ ರೂಪದಲ್ಲಿ ಹಾಕ್ಬಿಡಿ ಅಂಡರ್ಟೇಕಿಂಗ್ ಅಂದರೆ ಅಂಡರ್ಟೇಕಿಂಗ್ ಹಾಕಬೇಕಾಗುತ್ತೆ. ಈಗ ಇನ್ನೊಂದು ಕೆಲಸ ಆಗುತ್ತೆ, ಅಪ್ಲಿಕೇಶನ್ ಹಾಕಿರ್ತಾರೆ ಇಂಜೆಕ್ಷನ್ಗೆ ಅಂತ ಇಟ್ಕೊಳ್ಳಿ, ನೀವು ಅವ್ರ ಮೇಲೋ ಅವ್ರು ನಿಮ್ಮ ಮೇಲೋ ಯಾವನೋ ಮಾಡಬಾರ್ದು ಮಾಡಬೇಕು ಅಂತ. ಈಗ ತೀರ್ಮಾನ ಆಗೋ ತನಕ ಒಂದು ಅವರಿಗೆ ಇದು ಬೇಕು ವಾಗ್ದಾನ, ಏನಂತ, ಈಗ ತಿ ನಮ್ಮದು ತೀರ್ಮಾನ ಆಗೋ ತನಕ ಇವರು ಮುಂದುವರಿಯಲ್ಲ, ಕನ್ಸ್ಟ್ರಕ್ಷನ್ ಮಾಡಲ್ಲ ಅಂತನೋ, ಕನ್ಸ್ಟ್ರಕ್ಷನ್ ನಿಲ್ಲಿಸ್ತೀನಿ ಅಂತನೋ, ಒಂದು ವಾಗ್ದಾನ ಬೇಕು, ಕೊಡ್ಬೋದು. ಈಗ ಇಂಥ ನಂಬರ್ನ ಈ ಡಿಸ್ಪೋಸ್ ಆಗೋ ತನಕ, ತಾವು ಆರ್ಡ್ರ್ ಮಾಡೋ ತನಕ ನಾನು ಮುಂದುವರಿಯಲ್ಲ, ಯಾವುದೇ ಕನ್ಸ್ಟ್ರಕ್ಷನ್ ಮಾಡಲ್ಲ ಅಂತ ಅಂಡರ್ಟೇಕಿಂಗ್ ಕೊಡ್ತೀನಿ ಅಂದರೆ ಹೌದು, plaintiff defendant undertakes to not to go ahead with the construction ಅಂತ ಬರ್ಕೊಂಡು ನಿಮ್ಮ ಸೈನ್ ತೊಗೊಳ್ತಾರೆ. ಅಥವಾ ಪ ಪ್ರಮಾಣ ಪತ್ರದ ರೂಪದಲ್ಲಾದರೂ ಕೊಡಿ ಅಂತ ಹೇಳ್ತಾರೆ, ಕೊಡಬೇಕಾಗತ್ತೆ. ಇದು ಅಂಡರ್ಟೇಕಿಂಗು. ಅಂಡರ್ಟೇಕಿಂಗ್ ಅಂದರೆ ವಾಗ್ದಾನ ಅನ್ನೋ ಇದ್ದರೂ ಕೂಡ ಕೋರ್ಟು ಮತ್ತು ಕಾನೂನಿನ ದೃಷ್ಟಿಯಲ್ಲಿ ಅಂಡರ್ಟೇಕಿಂಗ್ ಅಂದರೆ ಬಹಳ ಶಕ್ತಿಶಾಲಿಯಾದಂಥ ಒಂದು ಶಬ್ದ ಮತ್ತು ಆ ಕೃತ್ಯ ಅದು. ನೀವು ಒಂದು ಕೋರ್ಟಲ್ಲಿ ಅಂಡರ್ಟೇಕಿಂಗ್ ಕೊಟ್ಟರೆ ಅಂದರೆ ಆ ಅಂಡರ್ಟೇಕಿಂಗ್ಗೆ, ವಾಗ್ದಾನಕ್ಕೆ ಬಹಳ ಬೆಲೆ ಇರುತ್ತೆ. ಅಂದರೆ ನೀವು ಕೊಟ್ಟಂಥ ಅಂಡರ್ಟೇಕಿಂಗನ್ನ ಕೋರ್ಟ್ ನಂಬುತ್ತೆ, ಎದುರುಗಡೆ ಪಾರ್ಟಿ ನಂಬ್ತಾರೆ. ಅಂದರೆ ನೀವು ಆ ಪ್ರಕಾರ ನಡ್ಕೊಳ್ತೀರಾ ಅಂತ ಹೇಳಿ. ನಡ್ಕೊಳ್ದೆ ಹೋದರೆ, ನೀವು ನಡ್ಕೊಳ್ಳಿಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೋದು ಕೋರ್ಟು, ಅದು ಕಂಟೆಂಪ್ಟ್ ಆಗುತ್ತೆ. ಈಗ ಇಂಜೆಕ್ಷನ್ ತೊಗೊಂಡು ಇಂಜೆಕ್ಷನ್ ಇದ್ದರೂ ಕೂಡ ನಿಮ್ಮ ಎದುರಿಗೆ ಯಾವುದೋ ಮಾಡಬಾರ್ದು ಅಂತ ಇಂಜೆಕ್ಷನ್ ಕೊಟ್ಟಿದ್ದರೆ ಆ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಏನಾಗುತ್ತೆ, ವೈಲೇಷನ್ಗೆ ಹಾಕ್ತಾರೆ ಅಥವಾ ಕಂಟೆಂಪ್ಟ್ಗೆ ಹಾಕ್ತಾರೆ. ಅದೇ ರೀತಿ ಅಂಡರ್ಟೇಕಿಂಗಲ್ಲಿ ನೀವು ನಡ್ಕೊಳ್ದೆ ಹೋದರೆ, ಅಂಡರ್ಟೇಕಿಂಗ್ ಕೊಟ್ಟ ಪ್ರಕಾರ, ವಾಗ್ದಾನದ ಪ್ರಕಾರ ನಡ್ಕೊಳ್ದೆ ಹೋದರೆ ನೀವು ಕಂಟೆಂಪ್ಟು ಎದುರಿಸ್ಬೇಕಾಗತ್ತೆ. ಅದಕ್ಕೆ ಅಂಡರ್ಟೇಕಿಂಗಿಗೆ ಇಂಜೆಕ್ಷನಿಗಿರುವಷ್ಟು ಮಹತ್ವವೇ ಇದೆ, ಗೊತ್ತಾಯ್ತು? ಈಕ್ವಲ್ ಮಹತ್ವ. ಅಂದರೆ ಏನಂದರೆ ಇಂಜೆಕ್ಷನ್ ಆರ್ಡ್ರು ಕೋರ್ಟ್ ಪಾಸ್ ಮಾಡೋದು, ಈ ಅಂಡರ್ಟೇಕಿಂಗ್ ಆರ್ಡ್ರು ನೀವು ವಾಲಂಟ್ರಿಯಾಗಿ ಕೊಡ್ತಕ್ಕಂಥ, ಕೋರ್ಟಿನ ಮುಂದೆ ಕೊಡ್ತಕ್ಕಂಥ, ಕೋರ್ಟಿಗೆ ಕೊಡ್ತಕ್ಕಂಥ ಒಂದು ವಾಗ್ದಾನ, ಎದುರುಗಡೆ ಪಾರ್ಟಿಗಳಿಗೆ ಕೊಡ್ತಕ್ಕಂಥ ವಾಗ್ದಾನ. ಇದು ಈ ಅಂಡರ್ಟೇಕಿಂಗ್ನ ಬಳಸಿ ನಾವು ಬೇಗ ತುಂಬ ಈ ಅಪ್ಲಿಕೇಶನ್ನು, ಟೈಮು ಇದನ್ನೆಲ್ಲ ವೇಸ್ಟ್ ಮಾಡೋದನ್ನು ನಿಲ್ಲಿಸ್ಬೋದು ಬೇಕಾದ್ರೆ. ಈಗ ಯಾವುದೋ ಪಾರ್ಟಿಷನ್ ಸುಟ್ಟಾಕ್ತಾರೆ ಅಂತ ಇಟ್ಕೊಳ್ಳಿ, ಹೌದಾ? ಎಲ್ರಿಗೂ ಸೇರಿದ ಆಸ್ತಿ, ಯಾರೋ ಒಬ್ರು ಮಾರಕ್ಕೆ ಕೊಟ್ಟಿದ್ದಾನೆ ಸ್ವಾಮಿ ಅಂತ ಇಂಜೆಕ್ಷನ್ಗೆ ಹಾಕ್ತಾರೆ. ನೀವು ಹೇಳ್ಬಿಡ್ಬೋದು ಕೋರ್ಟಿನ ಮುಂದೆ ಬಂದು, ಮಾರೋ ಉದ್ದೇಶ ಇಲ್ಲದೆ ಹೋದರೆ ನಾವು ಮಾರಲ್ಲ ಸ್ವಾಮಿ, ಅಂಡರ್ಟೇಕಿಂಗ್ ಕೊಡ್ತಾಯಿದ್ದೀನಿ ಅಂತ. ಅಲ್ಲಿಗೆ ಮುಂದಕ್ಕೆ ಹೋಗ್ಬಿಡುತ್ತೆ, ಎವಿಡೆನ್ಸ್ಗೆ ಹೋಗುತ್ತೆ ಕೇಸು. ಇಲ್ಲದವ್ರು ಸುಮ್ಮನೆ ಅಬ್ಜೆಕ್ಷನ್ನು, ಅದ್ರ ಮೇಲೆ ಒಂದು ಅಪೀಲು, ಆರ್ಡ್ರು, ಅಪೀಲು ಇದೆಲ್ಲ ಯಾಕೆ ಬೇಕು? ಉದ್ದೇಶ ಇಲ್ಲದೆ ಹೋದರೆ ನಾವು ಮಾರಲ್ಲ ಸ್ವಾಮಿ ಅಂದ್ಬಿಡ್ಬೋದು. ಅಥವಾ ಯಾವುದೋ ಒಂದು ಆಸ್ತಿ ನಮಗೆ ಸೇರಿದ ಆಸ್ತಿಲಿ ಇವರು ಇದ್ದಾರೆ ಬಿಡಿಸ್ಕೊಡಿ ಅಂತ ದಾವ ಹಾಕಿದ್ದು ಅಂತ ಇಟ್ಕೊಳ್ಳಿ. ಆಗ ಆ ನಂಗೆ ಇದು ದಾವ ಪೆಂಡಿಂಗ್ ಇರ್ಬೇಕಾದ್ರೆ ಇವರು ಯಾವುದೇ ಬ್ಯಾಂಕ್ನಿಂದ ಅಡಮಾನ ಮಾಡಿ ಸಾಲ ತೊಗೋಬಾರ್ದು, ಅಥವಾ ಯಾವುದೇ ಒಂದು ಎನ್ಕರ್ಬನ್ ಕ್ರಿಯೇಟ್ ಮಾಡಬಾರ್ದು, ಮತ್ತು ಮಾರಬಾರ್ದು ಅಂತ ಇಂಜೆಕ್ಷನ್ ಕೇಳಿದರೆ ಆ ಇಂಜೆಕ್ಷನ್ನು ಅಬ್ಜೆಕ್ಷನ್ ಹಾಕಿ ಆರ್ಡ್ರ್ ಮಾಡಿಸ್ಕೊಳ್ಳೋಕ್ಕೆ ಟೈಮ್ ಆಗುತ್ತೆ ಅಂತಾದರೆ, ಅಥವಾ ಯಾಕೆ ಬೇಕು ಕಿರಿಕಿರಿ ಅಂಥೇಳಿ ನಿಮಗೆ ಆ ಥರ ಮಾರೋದು ಸಾಲ ತೊಗೊಳ್ಳೋ ಉದ್ದೇಶ ಇಲ್ಲದೇ ಇದ್ದರೆ ಕೋರ್ಟ್ ಮುಂದೆ ಹೇಳಿದ ಅಂಡರ್ಟೇಕಿಂಗ್ ಕೊಡ್ತಾಯಿದ್ದೀನಿ ಸ್ವಾಮಿ, ನಾನು ಸಾಲ ತೊಗೊಳ್ಳಲ್ಲ, ಇದನ್ನ ಸಬ್ಜೆಕ್ಟ್ ಮ್ಯಾಟ್ರನ್ನ ಆಧಾರವಾಗಿ ಕೊಟ್ಟು, ಅಥವಾ ಮಾರುವಂಥ ಉದ್ದೇಶವೂ ಇಲ್ಲ ಅಂದರೆ ಕೋರ್ಟ್ ರೆಕಾರ್ಡ್ ಮಾಡ್ಕೊಳ್ತಾರೆ, ಇವ್ರಿಗೆ ಮಾರೋ ಉದ್ದೇಶ ಇಲ್ಲ ಮತ್ತು ಮಾರೋದಿಲ್ಲ, ಮತ್ತು ಅದರ ಮೇ ಅದನ್ನು ಆಧಾರವಾಗಿ ಕೊಟ್ಟು ಸಾಲ ಪಡೆಯೋದಿಲ್ಲ ಅಂತ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ, ಅಂಡರ್ಟೇಕಿಂಗ್ ಅಕ್ಸೆಪ್ಟೆಡ್ ಅಂತೇಳಿ ಬರ್ಕೊಳ್ತಾರೆ, ಆರ್ಡರ್ ಮಾಡ್ತಾರೆ, ನಿಮ್ಮ ಸೈನ್ ತೊಗೊಳ್ತಾರೆ, ಮುಗೀತು ಅಷ್ಟೇ. ನೀವು ಅದೇ ಆ ಥರ ಏನಾರ ಸಾಲ ತೊಗೊಂಡ್ರೆ ಅಥವಾ ಮಾರಿದರೆ ನಿಮಗೆ ತೊಂದರೆ ಸಿಗಾಕ್ಕೊಳ್ತಾರೆ, ಕೊಂಡವ್ರಿಗೂ ತೊಂದರೆ ಆಗುತ್ತೆ, ಗೊತ್ತಾಯ್ತಾ? ಇದು ಬಹಳ ಮುಖ್ಯವಾದ್ದು. ಇದು ಹೊರ ಹೊರಗಡೆಯವ್ರಿಗೆ ಗೊತ್ತಾಗಲ್ಲ, ಆರ್ಡರ್ ಶೀಟ್ ತೊಗೊಂಡ್ರೆ ಗೊತ್ತಾಗುತ್ತೆ ಕೋರ್ಟಲ್ಲಿ ಏನಾಯಿತು ಅಂತ. ಆದರೆ ಇದು ನಿಮಗೂ ಕೋರ್ಟಿನ ಮಧ್ಯೆ ಆಗ್ತಕ್ಕಂಥದ್ದು ವಿಷಯ.
ಆರ್ಡ್ರ್ ಆದರೆ ಒಂದು ಆರ್ಡರ್ ಕಾಪಿ ಅಂತಿರುತ್ತೆ, ಯಾರು ಬೇಕಾದ್ರೂ ನೋಡ್ಬೋದು. ಈ ಆರ್ಡರ್ ಶೀಟಲ್ಲಿ ಆಗಿರ್ತಕ್ಕಂಥ, ಅಂದರೆ ಈ ನೀವು ಕೊಟ್ಟಿರ್ತಕ್ಕಂಥ ವಾಗ್ದಾನ ನೀವು ಏನು ಮಾಡಬೇಕು ಅಥವಾ ಮಾಡಬಾರ್ದು ಅನ್ನೋದನ್ನು ಕೊಟ್ಟಿರ್ತೀರ, ಕೆ ಹೇಳಿಕೆ ವಾಗ್ದಾನ ಮಾಡಿರ್ತೀರಲ್ಲ ಕೋರ್ಟಿಗೆ, ಅಂಡರ್ಟೇಕಿಂಗ್ ಕೊಟ್ಟಿರ್ತೀರಲ್ಲ, ಅದು ನಿಮ್ಮ ಮತ್ತು ಕೋರ್ಟಿನ ಮಧ್ಯೆ ನಡೆದಿರ್ತಕ್ಕಂಥದ್ದು. ನೀವು ಕೋರ್ಟಿಗೆ ವಾಗ್ದಾನ ಮಾಡಿರ್ತೀರ, ಹೀಗೆ ನಡ್ಕೊಳ್ತೀನಿ ಸ್ವಾಮಿ, ಹೀಗೆ ನಡ್ಕೊಳ್ಳಲ್ಲ ಸ್ವಾಮಿ ಅಂಥೇಳಿ. ಆ ರೀತಿ ನೀವು ನಡ್ಕೋಬೇಕಾಗತ್ತೆ. ಇದು ಅಂಡರ್ಟೇಕಿಂಗು, ಅಂಡರ್ಟೇಕಿಂಗ್ ಮಹತ್ವ, ಅಂಡರ್ಟೇಕಿಂಗ್ ಪ್ರಕಾರ ಅಂದರೆ ವಾಗ್ದಾನದ ಪ್ರಕಾರ ನೀವು ನಡ್ಕೊಳ್ದೆ ಹೋದರೆ ಕೋರ್ಟು ನಿಮ್ಮ ವಿರುದ್ಧ ತಿರುಗಿ ಬೀಳುತ್ತೆ, ಕಾನೂನು ಪ್ರಕಾರ ಶಿಕ್ಷೆ ಕೊಡ್ಬೋದು, ಕಂಟೆಂಪ್ಟು ಅಂದರೆ ನ್ಯಾಯಾಲಯ ನಿಂದನೆ ಅಂಥೇಳಿ ತೀರ್ಮಾನ ಆಗುತ್ತೆ. ಗೊತ್ತಾಯ್ತಾ? ಆದ್ದರಿಂದ ಅಂಡರ್ಟೇಕಿಂಗ್ ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಕೊಡಬೇಕು, ಜವಾಬ್ದಾರಿಯಿಂದ ಕೊಡಬೇಕು. ಒಂದು ಸಲ ಕೊಟ್ಟ ಮೇಲೆ ಅಂಡರ್ಟೇಕಿಂಗ್ನ ವಾಗ್ದಾನವನ್ನು ಅದನ್ನು ಅದು ರಿಕಾಲ್ ಮಾಡದೆ, ಅದು ಕ್ಯಾನ್ಸಲ್ ಆಗದೆ ನೀವು ಅದಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳಕ್ಕೆ ಬರಲ್ಲ. ಇದು ಅಂಡರ್ಟೇಕಿಂಗು ವಾಗ್ದಾನದ ಬಗ್ಗೆ ನೀವು ತಿಳ್ಕೊಳ್ಬೇಕಾದ ವಿಷಯ. ಅಂಡರ್ಟೇಕಿಂಗ್ ಬಗ್ಗೆ, ವಾಗ್ದಾನದ ಬಗ್ಗೆ ತಿಳಿದಿರಲೇಬೇಕಾದಂಥ ಕೆಲವು ಮೂಲಭೂತ ಸಂಗತಿಗಳು. ಈ ಮಾತನ್ನು ತಮ್ಮ ಗಮನಕ್ಕೆ ತರ್ತಾ, ನನ್ನ ಈ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.